ಹಾಯ್ ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಕ್ಯಾರೆಟ್ ಹಲ್ವನ ಇನ್ನೊಂದು ರೀತಿಯಲ್ಲಿ ಮಾಡೋದನ್ನು ಹೇಳ್ಕೊಡ್ತೀನಿ. ಮುಂಚೆ ಒಂದು ಸಲ ಬೇರೆ ರೀತಿ ಮಾಡೋದನ್ನು ಹೇಳ್ಕೊಟ್ಟಿದ್ದೀನಿ. ಅದನ್ನು ಯು ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೀನಿ, ನೀವು ಒಂದು ಸಲ ಹೋಗಿ ನೋಡಿ, ಅದನ್ನು ಕೂಡ ಟ್ರೈ ಮಾಡಿ. ಇದು ಇನ್ನೊಂದು ರೀತಿಲಿ ಮಾಡುವ ವಿಧಾನ. ಮೊದಲು ಒಂದು ಮೂರು ಕ್ಯಾರೆಟ್ನ ತೊಗೊಂಡಿದ್ದೀನಿ. ಅದನ್ನು ಸಿಪ್ಪೆ ತೆಗೆದು ವಾಶ್ ಮಾಡಿ ಕ್ಯಾರೆಟ್ನ ಒರೆದು ಇಟ್ಕೊಂಡಿದ್ದೀನಿ. ಒಂದು ಬಟ್ಲಷ್ಟು ಆಗಿದೆ. ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಬಾಣಲಿಗೆ ಹಾಕ್ಕೊಂಡು ಕ್ಯಾರೆಟ್ನ ಹುರಿಯೋದಕ್ಕೆ ಹಾಕೋತೀನಿ. ಅಂದರೆ ಕ್ಯಾರೆಟ್ ತುರಿನ ಹುರಿಯೋದಕ್ಕೆ ಹಾಕೋತೀನಿ. ಕ್ಯಾರೆಟ್ ತುರಿ ಗಮನ ಎಲ್ಲ ಹೋಗಿ ಸ್ವಲ್ಪ ಒಂದು ಐದು ನಿಮಿಷ ಹುರಿಬೇಕು. ಅದಾದಮೇಲೆ ಒಂದು ಬಟ್ಲು ಜೊತೆಗೆ ಒಂದು ಅರ್ಧ ಬಟ್ಲು ಹೆಚ್ಚಿಗೆ, ಅಂದರೆ ಒನ್ ಆ್ಯಂಡ್ ಹಾಫ್ ಬಟ್ಲು ಹಾಲನ್ನ ಹಾಕ್ಕೊಂಡು ಅದು ಬಾಯ್ಲ್ ಆಗೋದಕ್ಕೆ ಬಿಡಬೇಕು. ಸಣ್ಣ ಉರಿಲೇ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಒನ್ ಟೇಬಲ್ ಸ್ಪೂನಷ್ಟು ಕಾರ್ಡಮಮ್ ಪೌಡರ್, ಅಂದರೆ ಏಲಕ್ಕಿ ಪುಡಿನ ಹಾಕ್ಕೊಂಡು ಬಾಯ್ಲ್ ಆಗೋದಕ್ಕೆ ಬಿಡ್ತೀನಿ. ಆಮೇಲೆ ಒಂದು ಬಟ್ಲಷ್ಟು ಸಕ್ಕರೆನ ಹಾಕಿ ಎಲ್ಲನೂ ಮಿಕ್ಸ್ ಮಾಡಿ ಅದು ಆದಷ್ಟು ಬಾಯ್ಲ್ ಆಗೋದಕ್ಕೆ ನಾನು ಬಿಡ್ತಾಯಿದ್ದೀನಿ. ತುಂಬ ಬಾಯ್ಲ್ ಆಗಿ ಹಾಲು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಆವಾಗ ಕ್ಯಾರೆಟ್ ಹಲ್ವ ರೆಡಿಯಾಗಿದೆ ಅಂತ. ನಾನೀಗ ಅದು ಬಾಯ್ಲ್ ಆಗೋಷ್ಟರಲ್ಲಿ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು ದ್ರಾಕ್ಷಿ, ಗೋಡಂಬಿ, ಬಾದಾಮಿನ ಸೈಡಲ್ಲಿ ಹುರ್ಕೋತೀನಿ. ಅದನ್ನು ಎತ್ಕೊಂಡು ಕ್ಯಾರೆಟ್ ಹಲ್ವಾಗೆ ಮಿಕ್ಸ್ ಮಾಡಿ ಹಾಕ್ಕೋತಿದ್ದೀನಿ. ಎಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡಿ ಸ್ವಲ್ಪ ಒಂದು ಫ ಅದನ್ನು ಮತ್ತೆ ಬಾಯ್ಲ್ ಆಗೋದಕ್ಕೆ ಬಿಟ್ಟು ವೆಯ್ಟ್ ಮಾಡ್ತೀನಿ. ಕ್ಯಾರೆಟ್ ಹಲ್ವ ರೆಡಿಯಾಗಿದೆ. ನೀವು ಟ್ರೈ ಮಾಡಿ ಮನೆಯಲ್ಲಿ, ತುಂಬ ಟೇಸ್ಟಿಯಾಗಿರುತ್ತೆ. Thank you.